ನಮಸ್ತೆ ಸ್ನೇಹಿತರೆ, welcome to my channel. ನಾವು ಈ ಸರಿ ಗಣಪತಿ ಹಬ್ಬನ ನಾವು ಪ್ರತಿ ವರ್ಷವೂ ತುಂಬ ಗ್ರ್ಯಾಂಡಾಗಿ ಆಚರಿಸ್ತೀವಿ. ನಮ್ಮನೇಲಿ ಗಣೇಶನ ಕೂರಿಸ್ತೀವಿ. ಸೊ ಅದಕ್ಕೆ ನಾವು ಕರ್ಜಿಕಾಯಿ ಚಕ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಕರ್ಜಿಕಾಯಿ ಮಾಡಲಿಕ್ಕೆ ತಯಾರಿ ಮಾಡ್ಕೊತಾ ಇದ್ವಿ. ಅದಕ್ಕೋಸ್ಕರ ಮೈದಾ ಹಿಟ್ಟನ್ನು ಕಲಿಸ್ಕೊತಾ ಇದ್ದೆ. ನಾನು ತೋರಿಸಿದ್ನಲ್ಲ, ಆ ಕಪ್ಪಲ್ಲಿ 2 ಕಪ್ ಅಷ್ಟು ಬಿಸಿ ಎಣ್ಣೆನ ತೊಗೊಂಡಿದ್ದೆ. ಮತ್ತು ಬದಾಮಿ ಅಂತ ಅಂದು ಅದು ಮೈದಾ ಹಿಟ್ಟನ್ನು ತೊಗೊಂಡಿದ್ದೆ. 1 kg ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ನೋಡಿ, ಈ ಹದಕ್ಕೆ ಕಲಸಿಟ್ಕೊಂಡಿದ್ದೆ. ಈ ಹದಕ್ಕೆ ಕಲಸಿಟ್ಕೊಂಡು 1-2 ಅವರ್ಸು ನೆನೆಯಕ್ಕೆ ಬಿಡಬೇಕು. ಆವಾಗ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಆ ಥರ ಕಲಸಿ ಇಟ್ಕೊಂಡು 2 ಅವರ್ಸ್ ಬಿಟ್ಟಿದ್ದೆ. ಇದೆಲ್ಲ ಚೆನ್ನಾಗಿ ನೋಡಿ ಆ ಥರ ಹಾಕಿ ಚೆನ್ನಾಗಿ ನೆನೆಯೋಕ್ಕೆ ಬಿಡಬೇಕದು. ತುಂಬಾ ಸಾಫ್ಟಾಗಿ ಬರುತ್ತೆ. ಈ ಥರ ಎಲ್ಲ ಹದ ಆಗಿ 2 ಅವರ್ಸ್ ಆದ್ರ ಮೇಲೆ ಅದನ್ನು ನೋಡಿ ಕರ್ಜಿಕಾಯಿ ಮಾಡೋದನ್ನು ನೋಡಿ ಈ ಥರ ಸರಿ ಮಾಡಿಕೊಂಡು ಅದಕ್ಕೆ ಸರಿ ಇದು ಮಾಡ್ಕೊಂಡಿದ್ವಿ, ಉಸ್ಲಿ ಅಂತ ಮಾಡ್ಕೊಂಡಿದ್ವಿ. ಅದನ್ನು ನೋಡಿ ಈ ಥರ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿಟ್ಕೊಂಡು ಹಿಟ್ಟು ನೋಡಿ ಈ ಹದಕ್ಕೆ ಬರುತ್ತೆ. ಕಲಸಿ ರೆಡಿ 2 ಅವರ್ಸ್ ಬಿಟ್ಟು ಮಾಡಿಕೊಂಡ್ರೆ ಅಷ್ಟಿಷ್ಟು ದಪ್ಪ ಉಳ್ಳೆ ಮಾಡಿ ಇಟ್ಕೊಂಡಿದ್ವಿ. ಸೊ ಯಾಕೆಂದರೆ ದೊಡ್ಡ ಸೈಜಲ್ಲಿ ಬೇಕಲ್ವ, ಹಾಗಾಗಿ ಚಿಕ್ಕದಾಗಿ ಮಾಡಲಿಲ್ಲ ನಾವು, ದೊಡ್ಡ ಸೈಜಲ್ಲಿ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಹಿಟ್ಟು, ನೆಂದಿತ್ತಲ್ಲ ಚೆನ್ನಾಗಿ. ಈ ಥರ ಉದ್ದಿ ಮಾಡಿರುವಂಥ ಉಸ್ಲನ್ನ ತುಂಬಿ ಅದನ್ನು ಎಣ್ಣೆಲಿ ಹಾಕಿ ಕರಿತಾಯಿದ್ವಿ. ಪ್ರತಿ ವರ್ಷವೂ ಮಿಸ್ ಮಾಡ್ದಂಗೆ ನಾವು ಈ ಥರ ಮಾಡ್ತೀವಿ. ಈ ಗಣೇಶ ಹಬ್ಬ ಬಂತು ಅಂದ್ರೇ ಒಂದು ತುಂಬಾ ಖುಷಿ. ಯಾಕಂದರೆ ಸಂಭ್ರಮ, ಸಡಗರ, ಅಡುಗೆ ಮಾಡೋ ತಯಾರಿ ಅದೆಲ್ಲ ತುಂಬಾ ವಿಶೇಷ ಅನಿಸುತ್ತೆ. ಸೊ ಹಾಗಾಗಿ ನಾವು ಈ ಸರಿ ತುಂಬ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಈಗ ಡೈಲಿ ಒಂದೊಂದೇ ಅಡುಗೆನ ಮಾಡ್ಕೋತಾ ಇದ್ವಿ. ಸೊ ಇವತ್ತು ನಾವು ಕರ್ಜಿಕಾಯಿ ಮಾಡಬೇಕು ಅಂತ ತಯಾರಿ ಮಾಡ್ಕೊಂಡಿದ್ವಿ, ಹಾಗಾಗಿ ಕರ್ಜಿಕಾಯಿ ಮಾಡಿದ್ವಿ. ಸೊ ಇದು ನಮ್ಮನೆ ಪುಟ್ಟು ರಾಜ್ಕುಮಾರಿ. ನಾವು ಕರ್ಜಿಕಾಯಿ ಮಾಡ್ತಿದ್ದೀವಿ ಅಂತ ಅವಳೇ ನೋಡಿ ಮ್ಯಾಟೆಲ್ಲ ತೆಗೆದು ಹೊರಗಡೆ ಹಾಕಿ ಅಮ್ಮಂಗೆ ಹೆಲ್ಪ್ ಆಗಲಿ ಅಂತ ಕೆಲಸ ಮಾಡಿಕೊಡ್ತಾಯಿದ್ಲು. ಅವಳು ಕೂಡ ಮಲ್ಕೊಂಡಿಲ್ಲ, ಎದ್ದೇ ಇದ್ಲು. ಸೊ ನೋಡಿ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂತು. ಮತ್ತು ನಾವು ಆನ್ಲೈನಲ್ಲಿ ಸ್ಟಾರು ಸನ್ಫ್ಲವರ್ ಆಯಿಲನ್ನು ಬುಕ್ ಮಾಡ್ಕೊಂಡಿದ್ವಿ. ಸೊ ಅದು 5 ಲೀಟರ್ಸಿಂದು ಕ್ಯಾನು, ನೋಡೋಣ ಅಂತಂದು ತುಂಬ ಚೆನ್ನಾಗಿದೆ ಎಣ್ಣೆ ಇದು, ಹಾಗಾಗಿ ಅದನ್ನು ತರಿಸ್ಕೊಂಡಿದ್ವಿ. ಈಗ ಅದನ್ನು ಹಾಕಿ ನಾವು ಅದರಲ್ಲಿ ಕಜ್ಜಿಕಾಯಿ ಮಾಡಬೇಕು ಅಂತಂದು ಹಾಕ್ಕೊಂಡಿದ್ವಿ. 1-1.5 ಲೀಟ್ರಷ್ಟು ಎಣ್ಣೆನ ಹಾಕ್ಕೊಂಡಿದ್ವಿ ನಾವು. ನೋಡಿ, ಅದು ಎಣ್ಣೆನ ಚೆನ್ನಾಗಿ ಕಾಯಿಸ್ಬೇಕು. ಚೆನ್ನಾಗಿ ಕಾದಾದ್ರ ಮೇಲೆ ನೋಡಿ ಈ ಥರ ಮಾಡಿಟ್ಕೊಂಡಿರೋಂಥ ಕರ್ಜಿಕಾಯಿನ ಈ ಎಣ್ಣೆಲಿ ಹಾಕಿ ಫ್ರೈ ಮಾಡಬೇಕು. ಒಂದೊಂದಾಗಿ ಅದರಲ್ಲಿ ಬಿಡಬೇಕು ಎಣ್ಣೆ ಕಾದಿದೆಯಾ ಅಂತ. ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಸೊ ಅದು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡಿ, ತುಂಬ ಬ್ರೌನಿಷ್ ಬರುವಂಥದ್ದು ಏನು ಬೇಕಾಗಿರಲ್ಲ, ತುಂಬ ಲೈಟಾಗಿ ಬಂದರೂ ಸಾಕಾಗುತ್ತೆ. ನಾವು ಯಾವ ಹದಕ್ಕೆ ಕಲಿಸ್ಕೊಂಡಿದ್ದೀವಿ ಹಿಟ್ಟನ್ನು ಅದ್ರ ಮೇಲೆ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿನ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಕರ್ಜಿಕಾಯಿ.
ನೋಡಿ, ಇಷ್ಟೇ ಹಾಕಿ ನಾವು ಕರಿತಾ ಹೋದ್ವಿ. ಎಣ್ಣೆ ಚೆನ್ನಾಗಿ ನೋಡಿ ಈ ಥರ ಇಷ್ಟಾದರೂ ಸಾಕಾಗುತ್ತೆ. ಸೊ ಇದೇ ಥರ ಮಾಡಿ ಕರಿದು ಫುಲ್ ಫ್ರೈ ಒಳಗಡೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ದೇವ್ರ ನೈವೇದ್ಯಕ್ಕೆ ಅಂತ ನಾವು ಪ್ರತಿ ವರ್ಷ ಕರ್ಜಿಕಾಯಿ, ಚಕ್ಲಿ, ಉಂಡೆ ಎಲ್ಲದೂ ಮಾಡ್ತೀವಿ. ಸೊ ಭಾಳ ಚೆನ್ನಾಗಾಗಿತ್ತು. ನೋಡಿ, ಕೈನಲ್ಲಿ ಈಗ ಅಲ್ಲಿ ಟೇಬಲ್ ಮೇಲೆ ಇಟ್ಕೊಂಡು ಮಾಡೋಕ್ಕೆ ಬರದೇ ಇರೋಂಥವ್ರು ಈಸಿ ಮೆಥಡ್ ಅಂದರೆ ಈ ಥರ ಪೇಪರಲ್ಲಿ ಇಟ್ಕೊಂಡು ಮಾಡೋದು ಕೂಡ ತುಂಬಾ ಈಸಿಯಾಗಿರುತ್ತೆ. ಒಂದು ಪೇಪರ್ ಇಟ್ಕೊಂಡು ಅದಕ್ಕೆ ಹತ್ತಿಯಿಂದ ಸ್ವಲ್ಪ ನೀರು ಹಚ್ಚಿ ಈ ಥರ ಪ್ರೆಸ್ ಮಾಡಿದ್ರೆ ಬೇಗನೂ ಆಗುತ್ತೆ, ಚೆನ್ನಾಗೂ ಬರುತ್ತೆ ಮತ್ತು ಈಸಿಯಾಗೂ ಇರುತ್ತೆ. ಆ ಥರ ಬರದೇ ಇರೋರು ಈ ಥರ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ ಅಷ್ಟೇ ಚೆನ್ನಾಗೂ ಬೇಗನೂ ಬರುತ್ತೆ. ಸೊ ನಾವು ಕೂಡ ಹಾಗಾಗಿ ಈ ಥರ ಮಾಡ್ಕೊಂಡಿದ್ವಿ. ಹಾಗಾಗಿ ಬೇಗ ಆಯಿತು, ಚೆನ್ನಾಗಾಯಿತು, ತುಂಬ ಫಾಸ್ಟಾಗಾಯಿತು. ಸೊ ಅದಕ್ಕೆ ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಕಡುಬು ಕೂಡ ಮಾಡಿ ನೈವೇದ್ಯ ಮಾಡ್ತೀವಿ. ನೋಡಿ, ಈ ಬಾಕ್ಸ್.